ಶ್ರೀ ಮಾಕಳಿ ಮಲ್ಲೇಶ್ವರ ಸ್ವಾಮಿಗೆ. ಇದು ಮಾಕಳಿ ಮಲ್ಲೇಶ್ವರ ಭೂಮಿ ಮಟ್ಟದಿಂದ ಸುಮಾರು ಐದು ಸಾವಿರ ಅಡಿಗಳಷ್ಟು ಎತ್ತರದಲ್ಲಿ ಇದ್ದೇವೆ ನಾವು. ಇಲ್ಲಿ ಅನಾದಿ ಕಾಲದಿಂದ ಒಂದು ಮಾಕಳಿ ಮಲ್ಲೇಶ್ವರ ಸ್ವಾಮಿ ನೆಲೆಸಿದ್ದಾನೆ. ಇಲ್ಲಿ ಒಂದು ಶಿವಲಿಂಗಕ್ಕೆ ದಿನ ಪ್ರತಿ ವರ್ಷವೂ ಒಂದು ಶಿವರಾತ್ರಿ ಮತ್ತು ಕಾರ್ತಿಕ ಸೋಮವಾರಗಳಲ್ಲಿ ವಿಶೇಷ ಪೂಜೆ ನಡೀತಾ ಇರ್ತದೆ. ಇಲ್ಲಿ ಭಜನೆ ನಡೀತದೆ. ಹತ್ತಬೇಕಾದ್ರೆ ತುಂಬ ಕ್ರಿಯ ಕಷ್ಟಕರವಾದಂಥ ಸ ಇದು ಬೆಟ್ಟ ಇದು. ಇಲ್ಲಿ ಏಳು ಸುತ್ತು ಕೋಟೆ ಇದೆ. ಈ ಪಾಳೆಗಾರ ಆಳ್ತಿ ಆಳಿರ್ತಕ್ಕಂಥ ಒಂದು ನಿರ್ಮಾಣ ಮಾಡಿದಂಥ ಕೋಟೆ ಇದು. ಈ ಕೋಟೆಯಲ್ಲಿ ಈ ಶಿವಲಿಂಗ ಮತ್ತು ನೀರಿನ ಜ ಜಲೆಗಳು ಸಹ, ನೀರಿನ ಸೆಲೆಗಳು ಇಲ್ಲಿ ವಾಸ ಮಾಡೋಕ್ಕೆ ಪ್ರದೇಶ ಇತ್ತು ಇಲ್ಲಿ ಮೊದಲು. ಈಗ ನಮ್ಮ ಮಾಕಳಿ ಮಲ್ಲೇಶ್ವರ ಟ್ರಸ್ಟಿಂದ ಒಂದು ಟ್ರಸ್ಟ್ ನಿರ್ಮಾಣ ಮಾಡಿ ಅದನ್ನೆಲ್ಲನೂ ಒಂದು ಶಿಥಿಲವಾಗಿದ್ದಂಥ ಒಂದು ಕಲ್ಯಾಣಿಗಳನ್ನ ಮರುಸ್ಥಾಪನೆ ಮಾಡೋಕ್ಕಂತ ಪ್ರಯತ್ನ ಪಟ್ವಿ. ಅದು ಅರ್ಧದಲ್ಲಿ ನಿಂತಿದೆ. ಆ ದೇವಸ್ಥಾನ ಒಂದು ನಮಗೆ ನಿರ್ಮಾಣ ಮಾಡಿಕೊಡೋಕ್ಕಂತ ಸುಮಾರು ಡಿ ಸಿ ಅವ್ರಿಗೂ ಅರಣ್ಯ ಇಲಾಖೆಯವ್ರಿಗೆಲ್ಲ ಪರ್ಮಿಷನ್ ಕೇಳಿವಿ, ಯಾರೂ ನಮಗೆ ಸಹಾಯ ಮಾಡಿಲ್ಲ. ಈ ಒಂದು ಟ್ರಸ್ಟ್ ಮುಖಾಂತರ ಎಲ್ಲರೂ ಒಗ್ಗಟ್ಟಾಗಿ ಒಂದು ಹತ್ತು ಬೇಕಾದ್ರೆ ಒಂದು ಬೆಟ್ಟ ಕಡ್ದಾದ ಬೆಟ್ಟನ ದಾರಿ ಮಾಡಿದರೆ ಹಿರಿಯರು ಮಕ್ಕಳಿಗೆ ಎಲ್ಲ ತುಂಬ ಅನುಕೂಲ ಆಗ್ತದೆ ನಮಗಿಲ್ಲಿ.
ದಾರಿ
ಇಲ್ಲಿ ದೇವರು ಎಷ್ಟು ಶಕ್ತಿಶಾಲಿ ಶಕ್ತಿಯುತವಾಗಿದೆ ಮಲ್ಲೇಶ್ವರ ಅಂದರೆ, ಈಗ ನಮಗೆ ಮಕ್ಕಳಿಲ್ಲ ನಮ್ಮ ತಾ ತಂದೆಗೆ ಅಂದ್ಬಿಟ್ಟು ಇಲ್ಲಿ ಬಂದು ಹರಕೆ ಮಾಡೋಕ್ಕೆ ನಮ್ಮ ಮಲ್ಲೇಶಪ್ಪ ಅಂತಲೇ ಹೆಸರಿಟ್ಟಿದ್ದಾರೆ ನಮ್ಮ ತಂದೆಗೆ. ಯಾಕೆ ಇಲ್ಲಿ ಬಂದ ಮೇಲೇ ಹುಟ್ಟಿದ್ದು ಅಂತ ಒಂದು ಪ್ರತೀತಿ ಇದೆ. ಆದರೆ ಎಲ್ಲರಿಗೂ ಇಲ್ಲಿ ನಂಬಿರೋಂಥವ್ರಿಗೆ ಯಾರಿಗೂ ಇಲ್ಲಿ ಏನು ತೊಂದರೆನೇ ಇಲ್ಲ. ಅಷ್ಟು ಚೆನ್ನಾಗಿ ದೇವ್ರು ಕಾಪಾಡ್ತಾನೆ ಇಲ್ಲಿ ಶಿವ ಎಲ್ಲರಿಗೂ.
ಎಂಟು ದಿಕ್ಕು ಕಡೆ ಎಂಟು ಗೋಪುರಗಳವೆ. ಗೋಪುರ ಅಂತಂದರೆ ಕಾವಲುಗಾರಕ್ಕೋಸ್ಕರ ಒಂದೊಂದು ಕಡೆ ಕೋಟೆ ಕಟ್ಟಿ ಕೋಟೆ ಮೇಲೆ ಈ ಇದು ಸಿಬ್ಬಂದಿ, ಇದು ರಕ್ಷಣಾ ಸಿಬ್ಬಂದಿಯನ್ನು ನಿಲ್ಲಿಸೋರು ಚೋಳರ ಕಾಲದಿಂದ.
ಇದಕ್ಕೆ
ಸುತ್ತು ಬೆಟ್ಟದ ಮೇಲೆ ಎಂಟು ಕಡೆ ಐತೆ. ಎಂಟು ಕಡೆನೂ ಭಾಳ ಇದ್ರಾಗೈತೆ ಗೋ ಇದು ಕೋಟೆ. ಆ ಕೋಟೆ ಮೇಲೆ ಅಂದ ಕಾಲಕ್ಕೆ ಇವರು ಚೋಳರನ್ನು ರಕ್ಷಣೆಗೋಸ್ಕರ ಸಿಬ್ಬಂದಿಯನ್ನು ನೇಮಿಸೋರು. ಅದು ಕೂಡ ಇಲ್ಲೇ ಐತಲ್ಲ ಮದ್ದಿನ ಗುಂಡು, ಮದ್ದಿನ ಮನೆ, ಮದ್ದಿನ ಮನೆ ಪಕ್ಕದಲ್ಲೇ ನಾನು ನಿಂತ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಹುಡುಗರು ಅಲ್ಲಿದ್ದಾರೆ ಮೇಲ್ಗಡೆ, ಅದೂ ಒಂದು ಕೋಟೆ, ಅಲ್ಲಿನೂ ಕೂಡ ಇರೋರಂತೆ. ಬನ್ನಿ ಅಲ್ಲಿಗೆ ಹೋಗೋಣ, ಮಾತಾಡಿಸ್ತೀನಿ.
ಅದರಲ್ಲೂ ಸ್ಪೆಷಲ್ ಆಗಿ ಮದ್ದಿನ ಗುಂಡೆಗೆ ಮಾತ್ರ ಒಂದು ಹೆಚ್ಚಾಗಿ ಬಂದೋಬಸ್ತ್ ಕಾವಲುಗಾರನ ಈಗಿನ
ಮದ್ದಿನ ಗುಂಡಕ್ಕೋಸ್ಕರನೇ ಇದು ಹತ್ತತ್ರ ಹಾಕ್ಯವ್ರು ನೋಡಿ.
ಹಾ ಈಗಿನ ಕಾಲ ಸೆಕ್ಯೂರಿಟಿ ಅಂತ ಏನ್ ಕರಿತೀವಿ, ಸೆಕ್ಯೂರಿಟಿ ಅಂತ ಏನ್ ಕರಿತೀವಿ, ಆ ಕರಿ ಸೆಕ್ಯೂರಿಟಿ ಇದು ಇವಾಗ ಕಾವಲುಗಾರರು.
ಇಲ್ಲೊಂದು, ಅಲ್ಲೊಂದು, ಅಲ್ಲೊಂದು, ಅಲ್ಲೊಂದು ಸುತ್ತು.
ಆಗ ಎತ್ಕೊಂಡ್ಬಿಟ್ಟು ತಿಂದಮ್ಮ ಪ್ಯಾಕೆಟ್.
ರಾನ್ರಲ್ಲಿ ರಾನ್ರಲ್ಲಿ ರಾಣ ನಮ್ಮೂರವರೆಲ್ಲ ಹೋಗ್ತಾರೆ.
ఎందుకు
ಅವಾಗ ಅವಾಗ ನೀವು ಮಾಡ್ದವಲ್ಲ, ಅದೇ ಇದು ಮಾಡಿದ್ರೆ ಚೆನ್ನಾಗಿರುತ್ತೆ. ಅವಾಗ ಒಂದೊಂದ್ಸಲ ತಿರ್ಗಾ ರಿಪೀಟ್ ರಿಪೀಟ್ ಅಂದರೆ ಚೆನ್ನಾಗಿರೋದು ಅದು.
ಕಾರ್ತಿಕ್ ಸೋಮವಾರ ಇವತ್ತ ರಜಾ ಕೊಟ್ಟಾರೆ, ಆರಾಮಾಗಿರ್ಬೇಕು ದೇವಸ್ಥಾನಗಳಲ್ಲಿ.
ಹಾಂ ಹಾಂ ಹಂಗೆ ಅದೇ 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 ಪಾಪ ಸುಸ್ತಾಗಿ ಓಡ್ ಬರ್ತಾ ಇದ್ದಾರೆ ಹನುಮಂತ ದೋಣಿ ದಂಡೆಯಿಂದ.
ಸರಿ ಮಲ್ಲಪ್ಪ, ಚಿಕ್ಕ ತಿರ್ಕೊಂಡ್ ಬೇಕಾ ಇಟ್ಟಪ್ಪಂಬ್ಲಿ. ರಜಾ ಊರ್ಕೊರಲಿ ಅಪ್ಪ. ಪ್ರೈವೇಟ್ ಯಾವ ಸ್ಕೂಲ್ ಅಂತೆ ಮಾವ್ರು ಬರ್ರು ತೋರಿ ಮಾಡ ನೀವು ಬರ್ಲಿ ಅಕ್ಕ వాళ్ళు. ನೋಡ ಗೊತ್ತಿದ್ರೆ ಮಾತಾಡ್ಬೋದು, ನಿಮ್ಗೆ ಗೊತ್ತಿಲ್ಲ. ನಾವು ಫಸ್ಟ್ ಟೆಂತ್ ಪಾಸ್ ಆಗ್ಬೇಕು ಅಂತ ಬಂದಿದ್ದು ದೇವಸ್ಥಾನಗಳಿಗೆ.
ಎಕ್ಸಾಮ್ ಬರ್ದಿದ್ದೀರಾ? ಎಕ್ಸಾಮ್ ಬರ್ದಿದ್ದೀರಾ?
ಅದಕ್ಕೆ ದೇವಸ್ಥಾನ.
ದೋಣಿ
ಹನುಮಂತ ದೋಣಿ ಮತ್ತು ಅಲ್ಲಿ ಕುದುರೆಗಳು ನೀರು ಕುಡಿಸೋ ಜಾಗ ಮತ್ತು ಇಲ್ಲೆಲ್ಲ ಕಾಲ್ಜ ಶಿವನ ದೇವಸ್ಥಾನ ಎಲ್ಲ ಚೆನ್ನಾಗೈತೆ.
ಶಿವನ ದೇವಸ್ಥಾನ,
ಮತ್ತು ಒಂದು ಅರಣ್ಯ ಇಲಾಖೆಗೆ ಒಂದು ಮನವಿ, ಇಲ್ಲೆಲ್ಲ ಓಡಾಡುವಾಗ ಇಂಥ ಚಿಕ್ಕ ಮಕ್ಕಳು ಬರ್ತಾರೆ, ಅವ್ರಿಗೆ ಅಪಾಯ ಅಂತ ಮುನ್ಸೂಚನೆ ಫಲಕ ಅಲ್ಲಿ ಆಗಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಅಲ್ಲಿ ಯಾರಿಗೂ ಜಾಸ್ತಿ ಜನ ಹೋಗಕ್ಕೆ ಬಿಡಬೇಡ್ರಿ, ಅಲ್ಲಿ ಸ್ವಲ್ಪ ಕಾಲು ಜಾರಿತು ಅಂದರೆ ಕೆಳಗೆ ಬಿದ್ದೋಗ್ತೀವಿ, ಕೆಳಗೆ ಬಿದ್ದೋದ್ರೆ ಬರೋಕ್ಕಾಗಲ್ಲ. ಮತ್ತು ಅಲ್ಲಲ್ಲಿ ಮುನ್ಸೂಚನಾ ಫಲಕಗಳಾಗಬೇಕು.
ಕರಡಿ ಸಿಂಹ ಇದ್ದಾವೆ,
ಕರಡಿ ಸಿಂಹಗಳವೆ. ಮತ್ತು ಮಳೆ ಏನಾದರೂ ಬಿದ್ದರೆ ಇಂಥ ಬಂಡೆಗಳಲ್ಲಿ
ಹಾವು ಹಾವುಗಳಿರ್ತವೆ,
ಜ ಹಾವುಗಳಿರ್ತವೆ ಮತ್ತು ಜಾರುವ ಸಂದರ್ಭಗಳು ಹೆಚ್ಚಿವೆ. ಅದಕ್ಕೋಸ್ಕರ ಅರಣ್ಯ ಇಲಾಖೆಯವ್ರು ಕೇಳ್ಕೊತಾ ಇದ್ದೀನಿ,
ನೀರಿನ ವ್ಯವಸ್ಥೆ ಇಲ್ಲ.
ನೀರಿನ ವ್ಯವಸ್ಥೆ ಇಲ್ಲ, ದಯವಿಟ್ಟು ಒಂದು ದೇವಸ್ಥಾನದಲ್ಲಿ ಒಂದು ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ.